ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
Sir, Mahindra Bolero pickup ಒಂದು ಗಾಡಿ ಕಳ್ಸಿದ್ರು.
ಹಾಂ.
ಪಿಕಪ್ ಅಲ್ಲಿ ಯಾವ್ದು ಗಾಡಿ?
ಸರ್, ಇದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು.
ಪಿಕಪ್ 1.3, 1.7 ಇದೆ?
1.4.
1.4.
ಹಾಂ, 1.4 ಅದು.
ಮಾಡಲ್ ಎಷ್ಟು ಗಾಡಿ?
ಏನ?
ಮಾಡಲ್ ಎಷ್ಟು ಗಾಡಿ?
22, 22/8.
ಓನರ್ ಎಷ್ಟಾಗಿದ್ದಾರೆ?
First time owner.
Documents running ಇದೆ ಗಾಡಿದು?
ಹಾಂ, ಗಾಣ ಎಲ್ಲ FC insurance ಎಲ್ಲ 2-2 ತಿಂಗಳು ಆಯ್ತಣ್ಣ ಹಾಕ್ಸಿ.
2 ತಿಂಗಳೈತೆ.
ಹಾಂ.
ಲೋನ್ ಐತನ ಗಾಡಿ ಮೇಲೆ?
ಹಾಂ ಅಣ್ಣ, 60 ಕಂತು ಮಾಡಿಸಿದ್ದೆ. ಒಂದು ಕಂತಿಗೆ 14,400 ರೂಪಾಯಿ ಬರುತ್ತೆ. ಅದ್ರಲ್ಲಿ 27 ಕಂತು ಕಟ್ಟೀನಿ, 33 ಏನಿದೆ ಕಂತು ಬಾಕಿ.
33 ಬಾಕಿ ಐತೆ.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
51,000 ಓಡಿದೆ.
ಟೈರ್ ಚೆನ್ನಾಗಿದಾವ?
ಆ ಟೈರ್ 60% ಅದಾವಣ್ಣ. ಮುಂದಾಳು 70% ಅದು, ಹಿಂದಾಳು 60% ಅದು.
ಅದೇನು ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಕಂಟಿನ್ಯೂ ಕೊಡ್ತೀರಾ?
ಲೋನ್ ಕ್ಲಿಯರ್ ಮಾಡೇ ಕೊಡ್ತೀವಿ. ಲೋನ್ ಅಂದರೆ ಕಂಟಿನ್ಯೂ ಅಂದರೆ ನಮಗೆ ನಾನು ಇನ್ನೊಂದು ಗಾಡಿ ಬಿಡ್ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಇದು 2.0 ಮಾಡಬೇಕು.
ಹಾಂ ಹಾಂ ಹಾಂ
ಅದು ಸಲುವಾಗಿ ಗಾಡಿ ಕೊಡ್ತಿದ್ದೀನಿ, ಇನ್ನೇನು ಉದ್ದೇಶ ಇಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರೋ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಸಿಸ್ಟಮ್ ಎಲ್ಲ ಐತಣ್ಣ.
ಸಿಸ್ಟಮ್ ಎಲ್ಲ ಐತೆ.
ಸಿಸ್ಟಮ್ ಐತಿ, ಆಮೇಲೆ ಸೀಟ್ ಕವರ್ ಬೇರೆ ಎಕ್ಸ್ಟ್ರಾ ಸೀಟ್ ಕವರ್ ಹಾಕ್ಸಿದ್ದೀನಿ.
ಹ್ಮ್ ಹ್ಮ್
ಮತ್ತೆ ಡೋರಿಗೆ ಸೀಟ್ ಕವರ್ ಹಾಕ್ಸಿದ್ದೀನಿ. ಆಮೇಲೆ ಅಣ್ಣ, ಬಿಲ್ಲೆಟ್ ಸೆಟ್ ಎಲ್ಲ ಹಾಕ್ಸಿದ್ದೀನಿ. ಆಮೇಲೆ 1.7 ಟೈರು, 1.7 ಡಿಕ್ಸ್ ಹಾಕ್ಸಿದ್ದೀನಿ.
ಹಾಂ ಹಾಂ ಹಾಂ
ಬಾಡಿ ಎಲ್ಲ ಕಟ್ಸಿದೆ. ಗಾಡಿ ನೀಟಾಗಿದೆ ಅಣ್ಣ. ಈಗ ಗಾಡಿದೇನು ಕೆಲಸ ಏನಿಲ್ಲ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಅಣ್ಣ, ಇದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಚಿರಡೋಣಿ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಅಣ್ಣ, ಗಾಡಿ 7,80,000 ಹೇಳ್ತೀನಿ. ಸ್ವಲ್ಪ ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀನಿ.
7.80 ಹೇಳ್ತಾರೆ, ನೆಗೋಷಿಯಬಲ್. 1.4 ಇದು?
1.4 ಅದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಅಣ್ಣ.
Thank you.
ಆಯ್ತಣ್ಣ.